ಈಗ ಈ ಒಂದು ರಾಜಗೋಪುರದ ಅದಕ್ಕೆ ಬಣ್ಣ ಹೊಡೆದು ಮತ್ತೆ ಪುನರ್ ಪ್ರತಿಷ್ಠಾಪನೆ ಅಂತ ಕಾರ್ಯಕ್ರಮ ನಡೀತಾ ಇದೆ ಅಂತ ಕಾಣಿಸುತ್ತೆ. ನೋಡಿ, ರಾಜಗೋಪುರ ಎಲ್ಲದಕ್ಕೂ ಸಹ ಬಣ್ಣಗಳನ್ನು ಹಚ್ಚಲಾಗ್ತಾ ಇದೆ ಅಂತ ಕಾಣಿಸುತ್ತೆ. ಇದು ಮೊದಲನೇ ಒಂದು ದ್ವಾರ. ಒಟ್ಟು 4 ದ್ವಾರಗಳಿವೆ ಅಂತ ಹೇಳ್ತಾರೆ. ಅದರಲ್ಲಿ ನಾವು ಈಗ ಮೊದಲನೇ ದ್ವಾರದ ಪ್ರವೇಶಕ್ಕೆ ಹೋಗ್ತಾ ಇದೀವಿ ಅಮ್ಮನವರ ದರ್ಶನ ಮಾಡಲು. ಒಳಗಡೆ ಮೊಬೈಲ್ ಅಲೋ ಇಲ್ಲ ಅಂತ ಕಾಣಿಸುತ್ತೆ. ಈಗ ನೋಡ್ತಾ ಮೀನಾಕ್ಷಿ ಅಮ್ಮನವರ ದರ್ಶನ ಮಾಡಿ, ಮಧುರೈನ ಮೀನಾಕ್ಷಿ ಅಮ್ಮನವರ ದರ್ಶನ ಮಾಡಿ ಬರ್ತಾ ಇದ್ದಾರೆ ವೀಕ್ಷಕರೇ. ಎಲ್ಲೆಲ್ಲ ವ್ಯಾಪಾರ ಭರ್ಜರಿಯಾಗಿ ನಡೀತಾ ಇದೆ. ಮತ್ತೆ ನಿನ್ನೆ ಓಣಂ ಆಗಿದೆ, ನಾಳೆ ಗ್ರಹಣ ಕಾಲ ಇರೋದ್ರಿಂದ ಇವತ್ತು ಸಾಕಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಅಮ್ಮನವರ ದರ್ಶನಕ್ಕೆ ಬಂದಿದ್ದಾರೆ. ಹಾಗೆ ಈಗ 3:30ಗೆ ಟಿಕೆಟ್ ತೊಗೊಂಡು 4 ಗಂಟೆಗೆ ಪ್ರವೇಶ ಇದೆ ಅಂತ ಹೇಳ್ತಾರೆ. ಈಗ ನಾವು ಟಿಕೆಟ್ ತೊಗೊಳ್ಳಿಕ್ಕೆ ಕ್ಯೂ ನಿಂತಿದ್ದಾರೆ ನೋಡಿ ದರ್ಶನಕ್ಕೆ. ಅಮ್ಮನವರ ದರ್ಶನಕ್ಕೆ ಭಕ್ತಾದಿಗಳು ಕ್ಯೂ ನಿಂತಿದ್ದಾರೆ. ನೋಡಿದ್ರಲ್ಲ, ನಿಮ್ಗಾಗಲೇ ಹೇಳಿದೆ ರಾಜಗೋಪುರದ ಒಂದು ರಿಪೇರಿ ಕಾರ್ಯ ನಡೀತಾ ಇದೆ ಅಂತೇಳಿ. ನೋಡಿ, ಅಲ್ಲಿ ಬಣ್ಣ ಹಚ್ಚಿಕ್ಕೋ ಏನೋ ಮೋಸ್ಟ್ಲಿ ನಿಂತು ರಾಜಗೋಪುರದ ಇದು ನಡೀತಾ ಇದೆ. ನೋಡಿ, ಇವರೆಲ್ಲ ನಮ್ಮ ಕನಕಪುರದ RMPH ಸಾರಿಗೆ ಸಂಸ್ಥೆಯ ಶಿಕ್ಷಕರು ಇವರು. ಮದುರೆ ಮೀನಾಕ್ಷಿ ಅಮ್ಮನವರ ಒಂದು ದೇವಾಲಯ ವೀಕ್ಷಕರೇ.